Brahmaputra ನಾವು ಲೋವರ್ ರೈಪೇರಿಯನ್ ಇದ್ದೇವೆ ಅಥವಾ ಮಿಡ್ ರೈಪೇರಿಯನ್. ನಮ್ಮ ಕೆಳಗೆ ಬಾಂಗ್ಲಾದೇಶ ಐತಿ. ಬಾಂಗ್ಲಾದೇಶ ಬಿಟ್ಬಿಡ್ರಿ. ಈಗ ಚೈನಾ ಏನು ಮಾಡ್ಲಿಕ್ಕೆ ಅಲ್ಲಿ? At the border they are constructing a dam of 120 PCM. ಅಂದರೆ ನಮ್ಮ KRS ಐತಲ್ಲ, KRS ಅಂತ 100 ಟೈಮ್ ದೊಡ್ಡ ಡ್ಯಾಮ್. ಎಷ್ಟು ದೊಡ್ಡ ಇರ್ಬೋದು ಡ್ಯಾಮ್, ಮುಗುಲ್ ಮುಡ್ತದ ಡ್ಯಾಮ್, ಮುಗುಲ್ ಮುಟ್ಟುಕತೆ ಅಂಥದ್ದೊಂದು ಡ್ಯಾಮ್ ಕಟ್ಟಕತ್ತಾರ ಅವರು. ಅದ್ರ ಬಗ್ಗೆ ನಾವು ವಿಚಾರ ಏನು ಮಾಡ್ತಾ ಇದ್ದೀವಿ? ಏನೂ ಇಲ್ಲ. ಯಾಕೆ ಇದ್ರ ಬಗ್ಗೆ ವಿಚಾರ ಮಾಡಬೇಕು? ಬರೀ ಸರ್ಕಾರಕ್ಕೆ ಬಿಟ್ಟರೆ ಅಷ್ಟೇ ಅಲ್ಲ, ಸರ್ಕಾರಕ್ಕೆ ಜನರದ ಒಂದು ಬೆಂಬಲ ಬೇಕು. ಜನರಲ್ಲಿ ಇದ್ರ ಬಗ್ಗೆ ವಿಚಾರ ಆದರೆ ಸರ್ಕಾರಕ್ಕೆ ವಿಚಾರ ಬರ್ತದೆ. ನಮ್ಮಲ್ಲಿ ಸಾಕಷ್ಟು ನೀರು ಐತಿ, ನಾವ್ಯಾಕೆ ವಿಚಾರ ಮಾಡಬೇಕು, ಚೈನಾದವ್ರು ಏನಾರು ಮಾಡ್ತಾರೆ ಅಂತ ಒಂದು ವಿಚಾರ ಐತಿ, ಇರಲಿ. ಆದರೂ ಸಹ ಅವರು ಒಂದು ಡ್ಯಾಮ್ ಕಟ್ಟಿದ್ರೆ they can weaponise it and during the time of hostility they can create a problem. So ಇವೆಲ್ಲ ವಿಚಾರ ಮಾಡಬೇಕಾದ್ರೆ ಜನರಲ್ಲಿ ವಿಚಾರ ಬರಬೇಕು. ಜನರಲ್ಲಿ ವಿಚಾರ ಬರಬೇಕಾದ್ರೆ ಅದ್ರ ಬಗ್ಗೆ ಕಲ್ಪನೆ ಮೂಡಿಸುವಂಥ ಒಂದು ಕೃತಿ, ಲಿಟ್ರೇಚರ್, ಡಿಸ್ಕಷನ್ ಆಗಬೇಕು. ಆ ದೃಷ್ಟಿಯಿಂದ ಈ ಪುಸ್ತಕದಲ್ಲಿ ಇಂಟರ್ನ್ಯಾಷನಲ್ ಬಗ್ಗೆ ಏನು ಡಿಸ್ಕಸ್ ಮಾಡ್ಯಾರ ಶಿವಕುಮಾರ್ ಅವರು, it is very useful. ನಾವು coming to Karnataka, you are all aware, ನಾವು ಬಹಳ ಕಷ್ಟಪಟ್ಟು ಕೇಸನ್ನು ನಡೆಸ್ತೀವಿ. ಯಾಕಪ್ಪ ಅಂತಂದರೆ ನಾನು ಹೇಳಿದೆ, there is a little bit negative impression about Karnataka outside ಅಂತ ಹೇಳಿ. ಆದರೂ ಸಹ ನಮ್ಮ ರಾಜ್ಯದಲ್ಲಿ ಯಾವತ್ತೂ ನಾವು ಒಂದೇ ಧ್ವನಿಯಿಂದ ಮಾತಾಡ್ತೀವಿ. The backbone of Karnataka's case is that we all take decision in all party meetings. Since we take decisions in all party meetings, there is no difference. Change of government makes no difference. ಸಿದ್ದರಾಮಯ್ಯನವರು ಅಪೋಸಿಷನ್ ಲೀಡರ್ ಆಗಿದ್ದಾಗ ಸಾಕಷ್ಟು ಪ್ರಶ್ನೆ ಕೇಳಿದ್ರು ನಮಗೆ. ಮುಖ್ಯಮಂತ್ರಿ ಆದಮೇಲೆ ಸಾಕಷ್ಟು ಅದ್ರ ಬಗ್ಗೆ ಡಿಫೆಂಡ್ ಮಾಡಿಕೊಂಡ್ರು. ಹೀಗೆ ರೋಲ್ ಚೇಂಜ್ ಆಗ್ತಾ ಇರ್ತವೆ. ಆದರೆ ನಮ್ಮ ಸ್ಟ್ಯಾಂಡ್ ಮಾತ್ರ ಒಂದೇ ಒಂದು ದೃಷ್ಟಿ. ಅದ್ರ ಬಗ್ಗೆ most important thing is the all party decisions which we take, and that is the backbone. And the credit for this all party institution develop ಆಯ್ತಲ್ಲ goes to all political parties, including the senior leaders we had from Bangarappa, Shri Deve Gowda, J.H. Patel, ಅವ್ರ ಕಾಲದಿಂದ ಸ್ಟಾರ್ಟ್ ಆಯಿತು, ಅದು ಬೆಳೀತಾ ಬಂದಿದೆ. ನಾವು it has developed into institution.